Hi guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಮತ್ತು ಹೇಗಿದೆ ಎಲ್ಲ ಹಬ್ಬದ ಪ್ರಿಪ್ರೇಷನ್ಸ್? ಆ್ಯಂಡ್ ಈ ಸತಿ ಯುಗಾದಿ ಆ್ಯಂಡ್ ರಂಜಾನ್ ಎರಡು ಹತ್ರ ಹತ್ರ ಬಂದಿರೋದ್ರಿಂದ ಸೊ ಎಲ್ಲ ಎಲ್ಲ ಕಡೆಯೂ full rush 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 ಇದೆ. ಆ್ಯಂಡ್ ನಾನೊಂದು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ನನಗೆ ಸಬ್ಸ್ಕ್ರೈಬರ್ಸ್ ಆಗ್ತಾ ಇದ್ದೀರಾ, ವಾಚಿಂಗ್ ಅವರು ಆಗ್ತಾಯಿದೆ, ಹೀಗೆ ಸಪೋರ್ಟ್ ಮಾಡಿ ಅಂತ. ಬಟ್ ಯಾರು ಕಣ್ಬಿತ್ತೋ ಏನೋ ಗೊತ್ತಿಲ್ಲ, ಅವತ್ತಿಂದ ಸಬ್ಸ್ಕ್ರೈಬರ್ಸ್ ಇಲ್ಲ, ಖಾಲಿ ಡೈಲಿ ಎರಡೆರಡೆರಡು ಸಬ್ಸ್ಕ್ರೈಬರ್ಸ್ ಆಗ್ತಾಯಿದ್ದಾರೆ ಅಷ್ಟೇ. ಸೊ ಪ್ಲೀಸ್ ಹೀಗೆ ಮಾಡಬೇಡಿ, ತುಂಬ ಬೇಜಾರಾಗುತ್ತೆ. ಸಬ್ಸ್ಕ್ರೈಬರ್ಸ್ ಆಗಿ ವಾಚ್ ಅವರು ಆಗಿ ನನಗೆ 1 ಇಯರ್ ಒಳಗೆ ಯೂಟ್ಯೂಬಿಂದ ಕೊಟ್ಟಿರೋ ಟಾರ್ಗೆಟ್ ಕಂಪ್ಲೀಟ್ ಆಗೋ ಥರ ನಿಮ್ಮೆಲ್ಲರ ಸಪೋರ್ಟು ಬೇಕು. ಸೊ ಪ್ಲೀಸ್ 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 ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಂಡ್ ಏನಾದರೂ ಕಂಟೆಂಟ್ ಇದ್ದರೆ ಐಡಿಯಾಸ್ ಕೊಡಿ, ಯಾವ ಥರ ವೀಡಿಯೋ ಮಾಡಬೇಕು ಏನು ಅಂತ. ಸೊ ನಿಮ್ಮ ಸಜೆಷನ್ಸ್ನ ನಾನು ತೊಗೊಳ್ತೀನಿ. ಸೊ ಪ್ಲೀಸ್ ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತಿನ ವ್ಲಾಗು ಹಾಗೆ ಡೈಲಿ ರುಟೀನ್ ಏನಿದೆ ಅದನ್ನು ನಾನು ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ಎಲ್ಲರೂ ನೋಡಿ. Thank you.
S, ನಾನು ನನ್ನ ಬೆಳಗಿನ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಈಗ ನಮ್ಮ ರೂಮ್ ಕಡೆ ಬಂದಿದ್ದೀನಿ. ಬೆಳಗ್ಗೆದು ಏನಿರುತ್ತೆ, ಪಾತ್ರೆ ತೊಳೆಯೋದಾಗಿರ್ಬೋದು, ಗುಡಿಸೋದು, ಕ್ಲೀನಿಂಗು, ಅಡುಗೆದು, ಅದು ಇದು ಪ್ರತಿಯೊಂದು ಏನು ನಾನೊಬ್ಬಳೇ ಅಂತಲ್ಲ, ಅತ್ತೆನೂ ಮಾಡ್ತಾರೆ. ಸೊ ಎಲ್ಲ ಈಕ್ವಲಾಗಿ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಈಗ ನಮ್ಮ ರೂಮಲ್ಲಿ ನನ್ನ ಹಸ್ಬೆಂಡು ವಾರ್ಡ್ರೋಬ್ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಎಷ್ಟು ಕ್ಲೀನ್ ಮಾಡಿದ್ರು ಅದ್ರ ಕತೆ ಎರಡೇ ದಿನಕ್ಕೆ ಅಷ್ಟೇ ಆಗತ್ತೆ. ಸೊ ಆದರೂ ಹಾಗಂತ ಹಾಗೆ ಬಿಡಲಿಕ್ಕೂ ಸಹ ಆಗಲ್ಲ. ಸೊ ಇವತ್ತು ನಾನು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಹೊಸ ಟ್ರೈಪಾಡ್ ತೊಗೊಂಡಿದ್ದೀನಿ. ಸೊ ನಿಮಗೆ ಫಸ್ಟ್ ತೋರಿಸ್ಬೇಕು. ಆ್ಯಂಡ್ ಅದರಲ್ಲಿ ಫಸ್ಟ್ ಮಾಡ್ತಾ ಇರೋ ವೀಡಿಯೋ ಇದು. ನನ್ನ ಹಳೆ ಟ್ರೈಪಾಡ್ ತುಂಬ ಸಣ್ಣಕ್ಕಿತ್ತು ಆ್ಯಂಡ್ ಯಾಕೋ ವರ್ಕ್ ಆಗ್ತಾ ಇರಲಿಲ್ಲ, ಮೀನ್ಸ್ ತುಂಬ ಶೇಕ್ ಆಗ್ತಾ ರೊಟೇಟ್ ಆಗ್ತಾ ಇತ್ತು, ಸ್ಟ್ಯಾಂಡ್ ಬಂದುಬಿಟ್ಟು ಸ್ಟೇಬಲಾಗಿ ನಿಲ್ತಾ ಇರಲಿಲ್ಲ. ಹಾಗಾಗಿ ಹೊಸ ಟ್ರೈಪಾಡನ್ನು ಕೊಡಿಸಿದ್ದಾರೆ. So I am happy. And tripod ಸಹ ತುಂಬ ಚೆನ್ನಾಗಿದೆ, ಅಲ್ಯೂಮಿನಿಯಂ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಮೊಬೈಲ್ ಹೋಲ್ಡರು ಪ್ರತಿಯೊಂದು ಸಹ ಚೆನ್ನಾಗಿದೆ ಆ್ಯಂಡ್ ದೊಡ್ಡಕ್ಕಿದೆ. ನನ್ನ ಹತ್ರ ಫಸ್ಟಿಗೆ ಇದ್ದಿದ್ದು ತುಂಬ ಸಣ್ಣದು ಟ್ರೈಪಾಡು. ಸೊ ಚೆನ್ನಾಗಿದೆ, ಖುಷಿ ಆಯಿತು ಹೊಸ ಟ್ರೈಪಾಡಿಗೆ ಬಂದಿರೋದ್ರಿಂದ. ಆ್ಯಂಡ್ ಈಗ ಕ್ಲೀನ್ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಸೊ ಇವು ಒಂದೊಂದು ಸತಿ ಹೆಂಗೆ ಇಡೋದು ಅಂತಲೇ ಗೊತ್ತಲ್ಲ, ಯಾಕಂದರೆ ಇದು ಫಸ್ಟಿಂದು ಏನಿರುತ್ತೆ ಸ್ಪೇಸು ತುಂಬ ದೊಡ್ಡಕ್ಕಿರುತ್ತೆ. ಅಲ್ಲಿ ಏನು ಹ್ಯಾಂಗರೆಲ್ಲ ಹಾಕ್ಲಿಕ್ಕೆ ಚೆನ್ನಾಗಿರುತ್ತೆ. ಬಟ್ ನಾನು ಒಂದು ಸತಿ ಇವ್ರದ್ದು ಬಟ್ಟೆ ಎಲ್ಲ ಹ್ಯಾಂಗರಲ್ಲೂ ಹಾಕಿರ್ತೆ, ಬಟ್ ಯಾಕೋ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅನಿಸಲ್ಲ ಅದು ಹಾಕಿಟ್ರೆ. ಹಾಗಾಗಿ ಎಲ್ಲ ತೆಗೆದು ಹಾಗೆ ಜೋಡಿಸಿದ್ದೆ. ಬಟ್ ಅಲ್ಲಿ ಇನ್ನೊಂದು ಅಡ್ಡ ಏನಾದ್ರು ಪ್ಲೇವುಡ್ ಏನಾದ್ರು ಕೊಟ್ಟರೆ ಇನ್ನೊಂದು ಚೆನ್ನಾಗಿರುತ್ತೆ, ಇನ್ನೊಂದು ಸ್ಟೆಪ್ಪೇ ಸಿಕ್ದಂಗೆ ಆಗುತ್ತೆ. ಆವಾಗ ಬಟ್ಟೆಗಳನ್ನ ಇನ್ನೂ ನೀಟಾಗಿ ಜೋಡಿಸಿಟ್ಕೊಬೋದು. ನಾನು ಆಲ್ರೆಡಿ ಹೇಳಿದ್ದೀನಿ ಇನ್ನೊಂದು ಕಪೋರ್ಡು ಏನು ಅಡ್ಡ ಪ್ಲೇವುಡ್ಡು ಕೊಡಿ ಅಂತ, ಚೆನ್ನಾಗಿರತ್ತೆ. ಸೊ ಹಾಗೇನಾದ್ರು ಆದರೆ ಸ್ಪೇಸು ಚೆನ್ನಾಗಿರತ್ತೆ, ಹಿಡಿಸ್ಲಿಕ್ಕೂ ಚೆನ್ನಾಗಾಗತ್ತೆ. ಸೊ ಎಲ್ಲ ಅಂತೂ ಜೋಡಿಸಿ ಜೋಡಿಸಿ ಇಡ್ತಾ ಇದ್ದೀನಿ ಇವಾಗ.
ಆ್ಯಂಡ್ ಗೈಸ್, ನನಗೆ ರೀಸೆಂಟಾಗಿ ನಂದೊಂದು ವೈಭವ ಲಕ್ಷ್ಮಿ ಪೂಜೆದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದಕ್ಕೊಂದು ಕಮೆಂಟ್ ಬಂದಿತ್ತು. ಒಂದು ಲೇಡೀಸೇ ಮಾಡಿರೋದು, ತುಂಬ ಲಾಂಗಾಗಿ ಕಮೆಂಟ್ ಮಾಡಿದರು. ಏನಂದರೆ, ವೈಭವ ಲಕ್ಷ್ಮಿ ಪೂಜೆ ಏನೋ ಮಾಡಿದ್ದೀರಾ, ಬಟ್ ನಾನು ಕ್ಲಿಯರಾಗಿ ಅದೇ ಕಮೆಂಟ್ ಓದ್ತಾ ಇಲ್ಲ, ನನಗೆ ಎಷ್ಟು ನೆನಪಿದೆ ಅದನ್ನು ಹೇಳ್ತಾ ಇದ್ದೀನಿ, ಬಟ್ ಮೀನಿಂಗ್ ಅದೇ ಇದೆ, ಓಕೆನಾ? ಏನು ವೈಭವಲಕ್ಷ್ಮಿ ಪೂಜೆ ಏನೋ ಮಾಡಿದ್ದೀರಾ, ಚೆನ್ನಾಗಿದೆ, ಅಲಂಕಾರ ಮಾಡಿದರು, ಬಟ್ಟು ಮನೆ ಗೃಹಿಣಿ ಅಂದಮೇಲೆ, ಪೂಜೆ ಮಾಡೋರು ಅಂದಮೇಲೆ ಒಂದು ಏನು ಸ್ಯಾರಿ ಉಡಬೇಕು ಆ್ಯಂಡ್ ಕೈಗೆ ಬಳೆಗಳನ್ನು ಹಾಕಬೇಕು. ಲಕ್ಷ್ಮೀನ ಹೇಗೆ ಅಲಂಕಾರ ಮಾಡ್ತೀವೋ ನಾವು ಹಾಗೆ ಅಲಂಕಾರ ಮಾಡಿಕೊಂಡು ಪೂಜೆ ಮಾಡಬೇಕು. ಹಾಗೆ ಮಾಡಿದ್ರೆ ಅದಕ್ಕೇನು ಯೂಸು, ಹೀಗೆ ಮೀನ್ಸ್ ಇದೇ ರೀತಿ ಮೀನ್ ನಾನು ಸ್ಯಾರಿ ಉಟ್ಟಿಲ್ಲ, ನಾನು ಬಳೆ ಹಾಕಿಲ್ಲ ಅನ್ನೋ ರೀತಿಯಲ್ಲಿ ನನಗೆ ಕಮೆಂಟ್ ಬಂದಿತ್ತು. ಬಟ್ ಟ್ರಸ್ಟ್ ಮೀ, ಯಾವುದೇ ಒಂದು ವೀಡಿಯೋ ಆಗಿರ್ಬೋದು ಫುಲ್ ನೋಡಬೇಕು. ಸೊ ನಾನು ಅವರಿಗೆ ರಿಪ್ಲೈ ಕಮೆಂಟ್ ಹಾಕಿದೆ, ಫುಲ್ ವೀಡಿಯೋ ನೋಡದೆ ಯಾವತ್ತೂ ಏನು ಒಂದೇ ಡಿಸಿಷನ್ನಿಗೆ ಬರಬಾರ್ದು. Because ನಾನು ಹೌದು ರೆಡಿ ಮಾಡೋ ತನಕ ನಾನು ಏನು ಟಿ ಶರ್ಟ್ ಆ್ಯಂಡ್ ಪ್ಯಾಂಟಲ್ಲಿ ಇದ್ದೆ, ನೈಟ್ ಪ್ಯಾಂಟಲ್ಲಿ ಅದರಲ್ಲೇ ಇದ್ದೆ. ಬಟ್ ಎಲ್ಲ ಪೂಜೆಗೆ ರೆಡಿ ಆದಮೇಲೆ ನಾನು ಸ್ಯಾರಿ ಉಟ್ಕೊಂಡಿದ್ದೀನಿ. ಆ್ಯಂಡ್ ಬಳೆ ಇಲ್ಲದೆ ನಾನು ಯಾವತ್ತೂ ಇರೋದೇ ಇಲ್ಲ ಮನೇಲಿ. ನಮ್ಮ ಮನೇಲಿ ಇಲ್ಲಿ ರೂಲ್ಸೇ ಇದೆ, ಅದು ಬಳೆ ಹಾಕ್ಕೊಂಡ್ಲೇಬೇಕು ಅನ್ನೋದು. ಸೊ ಕರೆಕ್ಟಾಗಿ ಕ್ಲಿಯರಾಗಿ ನೋಡಿ ಅಂತ. ಆ್ಯಂಡ್ ನಾನು ಎಲ್ಲರಿಗೂ ಹೇಳಿದ್ದೀನಿ ಒಂದು ಇನ್ನೊಂದು ವೀಡಿಯೋದಲ್ಲಿ, ಏನು ರೆಡಿ ಮಾಡ್ಬೇಕಾದ್ರೆ ಅಷ್ಟೇ ನಾನು ಆ ಥರ ಡ್ರೆಸ್ ಹಾಕಿದ್ದೀನಿ, ಬಟ್ ಎಲ್ಲ ಪೂಜೆಯಲ್ಲೂ ನಾನು ಸ್ಯಾರಿ ಉಟ್ಕೊಂಡೇ ಮಾಡಿರೋದು ಅಂತ. ಸೊ ಯಾರ್ಯಾರು ನೋಡಿಲ್ಲೋ ಪ್ಲೀಸ್ ಒಂದ್ಸತಿ ನೋಡಿಬಿಡಿ. ಆ್ಯಂಡ್ ಕಮೆಂಟ್ ಮಾಡೋಕ್ಕೂ ಮುಂಚೆ ಒಂದು ಸ್ವಲ್ಪ ಯೋಚನೆ ಮಾಡಬೇಕು ಅಲ್ವಾ, ಕ್ಲಿಯರಾಗಿ ನೋಡಿ ಕಮೆಂಟ್ ಮಾಡಬೇಕು. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ವೀಡಿಯೋ ನೋಡಿಬಿಟ್ಟು ಡಿಸಿಷನ್ನಿಗೆ ಬರೋದಲ್ಲ ಅಂತ. ಸೊ ನಾನಿಲ್ಲಿ ನಿಮಗೆ ಟೀ ಶರ್ಟನ್ನು ಫೋಲ್ಡ್ ಮಾಡೋ ಈಸಿ ಮೆಥಡನ್ನು ಸಹ ತೋರಿಸ್ತಾ ಇದ್ದೀನಿ. ಎಷ್ಟು ಈಸಿಯಾಗಿ ಫೋಲ್ಡ್ ಮಾಡ್ಬೋದು ಮತ್ತು ಎಷ್ಟು ನೀಟಾಗಿ ಕಾಣಿಸುತ್ತೆ. ಸ್ಟಾರ್ಟಿಂಗು ಲೆಫ್ಟ್ ಸೈಡ್ ಶೋಲ್ಡರ್ ಹತ್ರ ಎರಡು ಫಿಂಗರಲ್ಲಿ ಫೋಲ್ಡ್ ಮಾಡಿಕೊಂಡು, ಮಿಡ್ಲಿಗೆ ಒಂದು ಫೋಲ್ಡ್ ಮಾಡ್ಕೊಂಡು, ಎಂಡಿಗೆ ಒಂದು ಫೋಲ್ಡ್ ಮಾಡಿ, ನೆಕ್ಸ್ಟು ರೈಟಿಗೆ ಫೋಲ್ಡ್ ಮಾಡಿಕೊಂಡು ಮಡಚಿಟ್ರೆ ಎಷ್ಟು ನೀಟಾಗಿರತ್ತೆ ನೋಡಿ. ಬಟ್ ಅದು ಇವಾಗ ಹಿಂಗೆ ಜೋಡಿಸಿರ್ತಿದ್ದೀನಿ, ಅದು ಇನ್ನೂ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಹಿಂಗೆ ಜೋಡಿಸಿಡ್ಬೇಕಾದ್ರೆ ನನ್ನ ಹಸ್ಬೆಂಡ್ ಬಂದು ನನಗೆ ಅದೇ ಅಂತಾಯಿದ್ರು, ಹೊರಗಡೆ ಅಷ್ಟು ಕಷ್ಟಪಟ್ಕೊಂಡು ಬಿಸಿಲಲ್ಲಿ ಕೆಲಸ ಮಾಡ್ತಿದ್ದಾರೆ, ನೀನು ನೋಡಿದ್ರೆ ಆರಾಮಾಗಿ AC ಹಾಕ್ಕೊಂಡು ಬಟ್ಟೆ ಮಡ್ಚಿರ್ತಿದ್ಯಾ ಅಂತ. ಗೈಸ್ ಸೀರಿಯಸ್ಲಿ ಶೆಕೆ ತಡ್ಕೊಳಕ್ಕಾಗಲ್ಲ, ಹಾಗಲ್ಲಿಗೆ ಹೋಗಿನೇ AC ಹಾಕ್ಕೊಂಡು ಮಡಚ್ತಾ ಇದ್ದೆ. ಹೌದು ಗೊತ್ತು ಹೊರಗಡೆ ಅವ್ರದ್ದು ಕಷ್ಟ ಏನು, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದಾರಂತ. Because ನಮ್ಮನೇಲೇ ಹೊರಗಡೆ ಕೊಟ್ಟಿಗೆದು ಕೆಲಸ ನಡೀತಾ ಇದೆ. ಪಾಪ ಸೀರಿಯಸ್ಲಿ ಎಷ್ಟು ಬಿಸಿಲು ಇದೆ, ಅದು ಹೇಗೆ ಜನಗಳು ಕೆಲಸ ಮಾಡ್ತಾರೆ ಒಂದು ಅರ್ಥ ಆಗಲ್ಲ. ನೋಡ್ತಿರ್ಬೋದು ಹೊರಗಡೆ ಕೆಲಸ ಆಗ್ತಾ ಇದೆ ಕೊಟ್ಟಿಗೆದು. ನಾನು ನಿಮಗೆ ವಿಡಿಯೋದಲ್ಲೆಲ್ಲ ಹೇಳಿದ್ದೆ ಕೊಟ್ಟಿಗೆ ಕೆಲಸ ಇನ್ನೇನು ಶುರು ಮಾಡ್ತಾರೆ ಅಂತ. ಸೊ ಎಷ್ಟು ಬಿಸಿಲಿದೆ ಅಂದರೆ ಒಂದು 2-3 ಮಿನಿಟ್ಸ್ ಸಹ ನಮ್ಮ ಕೈಯಲ್ಲಿ ನಿಲ್ಲಿಕ್ಕಾಗಲ್ಲ ಹೊರಗಡೆ. ಪಾಪ ಅದು ಹೇಗೆ ಮಾಡ್ತಾರೋ ಏನೋ. ಸೊ ಅವರಿಗೋಸ್ಕರನೇ ಜ್ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಾಮೂಲಿಯಾಗಿ ಒಂದು ವೀಡಿಯೋದಲ್ಲಿ ತೋರಿಸಿದೆ ನಿಮಗೆ ಶರ್ಬತ್ತು ಬಿಸಿಲೊತ್ತಿಗೆ ಹೇಗೆ ಮಾಡ್ಬೇಕಂದ್ರೆ ಒಂದು ನಾಲ್ಕೇ ನಾಲ್ಕು ಕಾಳು ಮೆಣಸನ್ನು ಹಾಕಿದ್ರೆ ಶೀತ ಆಗಲ್ಲ ಅಂತಾರೆ.
ನಿಮಗೆಲ್ಲ ಆದಮೇಲೆ ನಾನು ಸಾರಿಗೂ ಸಹ ಅತ್ತೆ ಟೊಮೊಟೊ ಎಲ್ಲ ಬೇಯಿಸಿ ಇಟ್ಟಿದ್ರು, ನಾನು ಜಸ್ಟ್ ಅದನ್ನು ಕಡ್ದು ಇಟ್ಬಿಟ್ಟೆ. ಸೊ ಹೇಗಿರತ್ತೆ ಲೈಫ್ ಅಂದರೆ, ಮದುವೆ ಆದಮೇಲೆ ಲೈಫೇ ಚೇಂಜ್ ಆಗಿ ಹೋಗುತ್ತೆ. ಅಂದ್ಕೊಳ್ದೇ ಇರೋ ಕೆಲಸ ಎಲ್ಲ ಮಾಡಬೇಕಾಗತ್ತೆ, ಫೇಸ್ ಮಾಡದೇ ಇರೋಂತಹ ಸಿಚುವೇಶನ್ಸ್ ಎಲ್ಲ ನಮಗೆ ಬರುತ್ತೆ ನಮ್ಮ ಲೈಫಲ್ಲಿ. ಸೊ ಎಲ್ಲರೂ ಹೇಗೆ ಬ್ಯಾಚುಲರ್ ಲೈಫ್ ಎಂಜಾಯ್ ಮಾಡ್ತಿದ್ದೀರಾ ಹಾಗೆ ಆರಾಮಾಗಿ ಎಂಜಾಯ್ ಮಾಡಿ. ಆ್ಯಂಡ್ ಮದುವೆ ಅನ್ನೋದು ಬಂದೇ ಬರುತ್ತೆ ಲೈಫಲ್ಲಿ ಎಲ್ಲರಿಗೂ. ಸೊ ಬರೋ ಟೈಮಲ್ಲಿ ಆಗಿ, ಆಗಬೇಡಿ ಅಂತಲೇ ಅಲ್ಲ, ಬರೋ ಟೈಮಲ್ಲಿ ಆಗಿ ಆ್ಯಂಡ್ ಇರೋ ಅಷ್ಟು ದಿನ ಬ್ಯಾಚುಲರ್ ಲೈಫ್ನ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ಮಧ್ಯಾಹ್ನ ಊಟಕ್ಕೆ ಅಂತ ನಾವು ಫಿಶ್ ಫ್ರೈ ನಿನ್ನೆನೇ ಆಲ್ರೆಡಿ ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿದ್ವಿ. ಸೊ ಫಿಶ್ ಫ್ರೈನೂ ಸಹ ಆಯಿತು. ಅಷ್ಟೊತ್ತಿಗೆ ನನ್ನ ಮಗಳೂ ಸಹ ಎದ್ಲು. ಎದ್ಮೇಲೆ ನಾನು ಏನು ಅವಳು ಮಲಗಿದ್ದಾಗ ನಾನು ಪಟ ಪಟ ಅಂತ ಊಟ ಮಾಡ್ಕೊಂಡು ಹೋಗಿ ಮಲಗೋದು, ಸ್ವಲ್ಪ ಹೊತ್ತಾದರೂ ಮಲ್ಗೋಣ ಅಂತ ಹೋಗಿ ಮಲಗಿದ ತಕ್ಷಣ ಅದು ಏನು ಕನಸು ಬೀಳತ್ತೋ ಅವಳಿಗೆ ಗೊತ್ತಿಲ್ಲ, ಪಟ್ಟ ಎದ್ಬಿಡ್ತಾಳೆ. ಸೊ ಮಧ್ಯಾಹ್ನ ಒಂಚೂರು ಮಲ್ಗೋಕ್ಕಿರಲ್ಲ, ನನಗಂತೂ ತುಂಬ ನಿದ್ರೆ ಬರ್ತಾ ಇರುತ್ತೆ. ಇನ್ನೇನು ಮಾಡೋದು, ಏಳಲೇಬೇಕು. ಸೊ ಎದ್ದು ಅವಳಿಗೂ ಎಲ್ಲ ತಿನ್ನಿಸಿ ಅಷ್ಟೊತ್ತಿಗೆ ಈವ್ನಿಂಗ್ ಆಯಿತು. ನೆಕ್ಸ್ಟ್ ಈವ್ನಿಂಗ್ ರೂಟೀನು ಶುರು ಆಯಿತು. ಮೋಡನೂ ಆಗಿದೆ, ಮಳೆ ಬರುತ್ತೆ ಅಂತ, ಬಟ್ ಮಳೆ ಬರಲ್ಲ. ಸೊ ನನ್ನ ಇವತ್ತಿನ ದಿನ ಹೀಗಿತ್ತು. ಹೋಪ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಮಾಡಿ.